ಹೊಸಕೋಟೆಯಲ್ಲಿ ಮುಖ್ಯ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಾಗರಾಜ್ ಎಂಬಾತನನ್ನ ಗಾಂಜಾ ಪ್ರಕರಣವೊಂದರಲ್ಲಿ ಮುಖ್ಯ ಆರೋಪಿ ಅಂತ ಬಿಂಬಿಸಲಾಗಿತ್ತು. ಈ ಅಪಪ್ರಚಾರ ವಿರೋಧಿಸಿ ತಾಲೂಕಿನ ಚೆನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ದಲಿತ ಮುಖಂಡರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಮುಖ್ಯ ಪೇದೆ ನಾಗರಾಜ್ ಎಂಬಾತ ಕೇವಲ ದಲಿತ ಅನ್ನೋ ಕಾರಣಕ್ಕೆ ಈತನನ್ನ ಪದೇ ಪದೇ ಗುರಿಯಾಗಿಸಿಕೊಂಡು ಆತನ ಖಾಸಗಿ ಫೋಟೋ ಬಳಸಿ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡಿ ಅವರ ಹೆಸರಿಗೆ ಮಸಿ ಬಳಿದಿದ್ದಾರೆ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ.
ನನ್ನ ಹೆಸರು ದಲಿತ ಚಳವಳಿ ನಾಗೇಶ್ ಅಂತ. ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಏನಿವತ್ತು ಹೊಸಕೋಟೆಯಲ್ಲಿ ನಡೀತಾ ಇರೋಂಥ ಧರಣಿ ನಡೆತು, ಅದರ ಇದು ವಿಷಯದಾಗಿ ಮಾತಾಡೋಕೆ ಬಂದಿದ್ದೀನಿ. ಇವಾಗ ಹೋಗಿದ್ರಿ ಡಿ ವೈ ಎಸ್ ಪಿ ಹತ್ರ ಮಾತಾಡಿದ್ರಿ. ಡಿ ವೈ ಎಸ್ ಪಿ ಏನು ಹೇಳ್ತಾರೆ, ಭರವಸೆ ಕೊಟ್ಟಿದ್ದಾರೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಡಿ ವೈ ಎಸ್ ಪಿಗೆ ಮತ್ತು ಮಾಧ್ಯಮದ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ನಾಗರಾಜ್ನ ಏನಕ್ಕೆ ಟಾರ್ಗೆಟ್ ಮಾಡ್ತಾರೆ ಈ ಹೊಸಕೋಟೆಯಲ್ಲಿ ಅಂದರೆ, ಈ ಆರು ತಿಂಗಳಕ್ಕಿಂತ ಬೇಕು ಅಂತಲೇ ಅವರನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಇಲ್ಲಿಂದ. ಬೇಕು ಅಂತ ಏನೋ ಅವ್ರದ್ದೇನು ಅವಧಿ ಮುಗ್ದಿರಲ್ಲ ಅಥವಾ ಯಾವುದೇ ರೀತಿ ರಿಮಾರ್ಕ್ ಇರಲ್ಲ, ಬೇಕು ಅಂತಲೇ ಯಾವುದೇ ಕಾರಣ ಇಲ್ದ್ರೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಅದನ್ನೇ ಇಟ್ಕೊಂಡು ಏನು ಮಾಡ್ತಾರೆ, ಮೇಲಧಿಕಾರಿ ಗಮನಕ್ಕೆ ಮತ್ತು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದು ಅವರು ಆ ವರ್ಗಾವಣೆನ ರದ್ದುಪಡಿಸಿ ತಿರುಗಿ ಇಲ್ಲೇ ರಿವರ್ಕ್ ಮಾಡ್ತಾರೆ.
ಈ ವಿಚಾರವಾಗಿ ಹೊಸಕೋಟೆ ಡಿವೈಎಸ್ಪಿ ಅವರಿಗೆ ಅಪಪ್ರಚಾರ ಎಸಗಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. Satish, C T V news.